ಮಹಾಶಿವರಾತ್ರಿ ಪ್ರಯುಕ್ತ ಗಡಿ ಗ್ರಾಮದ ತಮ್ಮೇನಹಳ್ಳಿಯಲ್ಲಿ ಶ್ರೀ ಜಂಬಣ್ಣ ತಾತನ ರಥೋತ್ಸವ ಹಾಗೂ 410 ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯ. ಮೊಳಕಾಲ್ಮೂರು ತಾಲೂಕಿನ ಗಡಿ ಗ್ರಾಮವಾಗಿರುವಂತಹ ಶ್ರೀ ಜಂಬಣ್ಣ ತಾತನ ರಥೋತ್ಸವ ಹಾಗೂ ಉಡಿ ತುಂಬುವ ಕಾಯಕವನ್ನು ಸುಮಾರು 26 ವರ್ಷಗಳಿಂದ ತವರು ಮನೆಗಳಿಲ್ಲದೆ ಮಹಿಳೆಯರಿಗೆ ಉಡಿ ಹೊಕ್ಕಿ ತುಂಬುವ ಕಾರ್ಯವನ್ನು ಮಠದ ಪೂಜನೀಯ ಶ್ರೀ ವೆಂಕಟೇಶ್ ತಾತನವರು ಪ್ರತಿ ವರ್ಷವೂ ಕೂಡ ನಡೆಸಿಕೊಂಡು ಬರ್ತಿದ್ದಾರೆ. ಬಿಜೆಪಿ ತಾಲೂಕು ಮಂಡಲ ಅಧ್ಯಕ್ಷ ಶ್ರೀರಾಮ್ ರೆಡ್ಡಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಹಿಂದೂ ಪರಂಪರೆಯಲ್ಲಿ ತಾಯಂದಿರಿಗೆ ಉಡಿ ತುಂಬುವ ಕಾರ್ಯ ಬಹಳ ಶ್ರೇಷ್ಠವಾದದ್ದು. ಅಣ್ಣ ತಮ್ಮಂದಿರು ಇಲ್ಲದ ಹೆಣ್ಣು ಮಕ್ಕಳಿಗೆ ತವರು ಮನೆಯಾಗಿ ಶ್ರೀ ಜಂಬಣ್ಣ ತಾತವರು ಮಠದಲ್ಲಿ ಪ್ರತಿ ವರ್ಷ ಈ ವರ್ಷವೂ ಕೂಡ 410 ತಾಯಂದಿರಿಗೆ ಉಡಿ ತುಂಬುವ ಕಾರ್ಯ ನೆರವೇರಿಸ್ತಾ ಇರುವುದು ಶ್ಲಾಘನೀಯವಾಗಿದೆ ಅಂತ ಹೇಳಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಪೂಜ್ಯನೀಯ ಶ್ರೀ ವೆಂಕಟೇಶ ತಾತನವರು ಮಾತನಾಡಿದರು. ಸುಮಾರು 26 ವರ್ಷಗಳಿಂದ ಪ್ರಥಮವಾಗಿ 5 ಜನ ಹೆಣ್ಣು ಮಕ್ಕಳಿಗೆ ಉಡಿ ತುಂಬುವ ಕಾರ್ಯದಿಂದ ಪ್ರಾರಂಭವಾಗಿ ಇವತ್ತು ವರ್ಷಕ್ಕೆ ಒಟ್ಟು 410 ಮಂದಿ ಸಹೋದರಿಯರಿಗೆ ಉಡಿ ತುಂಬುವ ಕಾರ್ಯವನ್ನು ನೆರವೇರಿಸಲು ಸಾಧ್ಯವಾಗಿದೆ. ಈ ಒಂದು ಕಾರ್ಯದ ಯಶಸ್ವಿಗೆ ನನ್ನ ಬೆನ್ನೆಲುಬಾಗಿ ನಿಂತ ನನ್ನ ಪ್ರತಿಯೊಂದು ಕಾರ್ಯದ ಯಶಸ್ವಿಗೆ ಅತಿ ಮುಖ್ಯವಾಗಿ ನನ್ನ ಶ್ರೀಮತಿಯವರಾದ ಅಂಬಿಕಾ ಅವರ ಸಹಕಾರ ಇಷ್ಟೆಲ್ಲ ಕಾರ್ಯಗಳು ಸುಗಮವಾಗಿ ಯಶಸ್ವಿಗೊಳಿಸಲು ಕಾರಣೀಕರ್ತರಾಗಿದ್ದಾರೆ. ಮುಂಬರುವ ದಿನಗಳಲ್ಲಿ 600ಕ್ಕೂ ಅಧಿಕ ಹೆಣ್ಣು ಮಕ್ಕಳಿಗೆ ಉಡಿ ತುಂಬುವ ಕಾರ್ಯವನ್ನು ನೆರವೇರಿಸಿಕೊಡ್ತೇನೆ ಅಂತ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾದ ಎಚ್ ಮೂರ್ತಿಯವರು ಕೂಡ ಮಾತನಾಡಿದರು. ತಾಲೂಕಿನ ಕೀರ್ತಿಯನ್ನು ರಾಜ್ಯದ ಮೂಲೆ ಮೂಲೆಯಲ್ಲಿ ಗುರುತಿಸುವಂತಹ ಕಾರ್ಯವನ್ನು ಪೂಜ್ಯನೀಯ ಶ್ರೀ ವೆಂಕಟೇಶ್ ತಾತನವರು ಈ ಕಾರ್ಯಕ್ಕೆ ಅಭಿನಂದನೆ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದ ನಿರೂಪಣೆ ಹಾಗೂ ಗಾಯನವನ್ನು ತಮ್ಮೇನಹಳ್ಳಿ ಸಂಗೀತ ಶಿಕ್ಷಕರಾದ ಕೆ ಶಿವಣ್ಣನವರು ನೆರವೇರಿಸಿಕೊಟ್ಟರು. ಸಂದರ್ಭದಲ್ಲಿ ತಮ್ಮೇನಹಳ್ಳಿ ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕ ಶಿವಕುಮಾರ್, ಶಿಕ್ಷಕ ಚಿದಾನಂದ ರೆಡ್ಡಿ, ಶ್ರೀಮತಿ ಅಂಬಿಕಾ, ಶಿಲ್ಪಾ, ರಾಘವೇಂದ್ರ ರೆಡ್ಡಿ, ಹನುಮರೆಡ್ಡಿ, ನಾಗರೆಡ್ಡಿ, ಬಸವರಾಜ ರೆಡ್ಡಿ, ಪುರುಷೋತ್ತಮ ರೆಡ್ಡಿ, ತಮ್ಮೇನಹಳ್ಳಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರು, ನೆರೆಯ ರಾಜ್ಯದಿಂದ ಆಗಮಿಸಿದ ಸದ್ಭಕ್ತರು, ಊರಿನ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಶ್ರೀಮತಿಯಲ್ಲಿದ್ದಾರೆ. ನಾನು ಇಷ್ಟು ದೊಡ್ಡದಾಗಿ ಬೆಳೆದಿರೋದು ಅವರಿಗೆ, ಅವರಿಗೂ ಸ್ವಲ್ಪ ಧನ್ಯವಾದಗಳನ್ನ ಹೇಳುತ್ತೇನೆ. ನಮ್ಮ ಶ್ರೀಮತಿಗೆ ಇಷ್ಟು ತಾಳ್ಮೆ ಇಲ್ಲ ಅಂದ್ರೆ ನಾನು ಇಷ್ಟು ಜನ ಅಕ್ಕ ತಂಗಿಯರಿಗೆ ನಾನು ಹಾಕುವುದಕ್ಕೆ ಸಾಧ್ಯವೇ ಇಲ್ಲ. ಇನ್ನೂ ಮತ್ತೆ ಮತ್ತೆ ಸಾರಿ ನನ್ನ ಶ್ರೀಮತಿಗೆ ಧನ್ಯವಾದಗಳನ್ನು ನಾನು ಹೇಳ್ತೇನೆ. ಇಂಥ ಉಡಿಯಕ್ಕಿ ಕಾರ್ಯಕ್ರಮ ನಮ್ಮ ಶ್ರೀಮತಿಗೆ, ಅಂಬಿಕೆರವರಿಗೆ, ಮತ್ತೆ ಅಣ್ಣ ತಮ್ಮಂದಿರಿಗೆ ಮತ್ತೆ ಇನ್ನೂ ಇನ್ನೂ ಮತ್ತೆ ಇನ್ನೂ ತಾಳ್ಮೆ ಬರಲಿ, ಇನ್ನೂ ಹೆಚ್ಚು ಆರೋಗ್ಯ ಐಶ್ವರ್ಯ ಬರಲಿ ಅಂತ ನಾನು ಮನವಿ ಮಾಡುತ್ತೇನೆ. ಎಲ್ಲ ಇನ್ನೂ ಮತ್ತೊಮ್ಮೆ ವೇದಿಕೆ ಮೇಲೆ ಯಾರಾದರೂ ಹೆಸರು ಬಿಟ್ಟಿದ್ರೆ ಕ್ಷಮಿಸಬೇಕು, ಯಾಕಂದ್ರೆ ಸಮಯ ಇಲ್ಲ. ನಮ್ಮ ತಮ್ಮೇನಹಳ್ಳಿ ಗ್ರಾಮದಲ್ಲಿ ಇವತ್ತು ಜಂಬಣ್ಣ ತಾತ ಎಲ್ಲ ಹೆಣ್ಣು ಮಕ್ಕಳು ಉಡಿಯಾಕಿ ಹಾಕಿಕೊಂಡು ಎಲ್ಲ ಅವರ ದೀಪ ಚೆನ್ನಾಗಿ ಬೆಳಗಲಿ ಅಂತ, ಅವರ ಆರೋಗ್ಯ ಐಶ್ವರ್ಯ ಚೆನ್ನಾಗಿ ಇರಲಿ ಅಂತ, ಸಂಪತ್ತು ಎಲ್ಲ ಐಶ್ವರ್ಯ ಚೆನ್ನಾಗಿರ್ಲಿ ಅಂತ ಆ ದೇವರಲ್ಲಿ ಜಂಬಣ್ಣ ತಾತನನ್ನ, ಆಂಜನೇಯ ಸ್ವಾಮಿಯನ್ನ, ಜಡಿಯಪ್ಪ ತಾತನನ್ನ ನಾನು ಕೋರುತ್ತೇನೆ. ಹೆಣ್ಣು ಮಕ್ಕಳು ಸುಖವಾಗಿರ್ಬೇಕು. ನಾವು ಹೇಳ್ತೀವಲ್ಲ, ಒಂದು ಅಣ್ಣನ ಮನೆಯಲ್ಲಿ, ತಮ್ಮನ ಮನೆಯಲ್ಲಿ ಯಾರೇ ಆಗಿ ಒಬ್ರು ಇಬ್ಬರು ಹೆಣ್ಮಕ್ಳು ಬಂದಿದ್ದಾರೆ ಅಂದ್ರೆ ನಾವಾಗ ಹಿಂದೆ ಮುಂದೆ ನೋಡ್ತೀವಿ. ಆದ್ರೆ ಇಂಥ 400 ಮಂದಿ ಉಡಿಯಕ್ಕಿಯನ್ನು ನಾವು ಈಗ ಹಾಕ್ತಾ ಇದ್ದೀವಿ ಅಂದ್ರೆ ನಾನು ಒಬ್ಬನೇ ಹಾಕ್ತಾ ಇಲ್ಲ. ಈಗ ಈ ಉಡಿಯಕ್ಕಿ ಕಾರ್ಯಕ್ರಮ ತಾಳ್ಮೆ, ಶಾಂತಿ, ನೆಮ್ಮದಿ ಇರಬೇಕು. ನೆಮ್ಮದಿ ಇದ್ರೇನೆ ಉಡಿಯಕ್ಕಿ ಕಾರ್ಯಕ್ರಮ. ಯಾಕಂದ್ರೆ ಇಷ್ಟೆಲ್ಲ ನಾನು ಇದೆಲ್ಲ ಮಾಡಿದ್ದೀನಿ ಅಂದ್ರೆ ನಮ್ಮ ದುಡ್ಡು ಕೊಟ್ಟರು ಸಿಗಲ್ಲ, ಎಷ್ಟು ಕೋಟಿ ಕೊಟ್ಟರು ಸಿಗಲ್ಲ. ಆದ್ರೆ ಇಂಥ ಸ್ಥಾನದಲ್ಲಿ ಉಡಿಯಕ್ಕೆ ಕಾರ್ಯಕ್ರಮ ನಾವು ವರ್ಷ ವರ್ಷ ನಡೆಸ್ತಾ ಇದ್ದೇವೆ. ನಮ್ಮ ತಮ್ಮೇನಹಳ್ಳಿ ಅಂದ್ರೆ ಈಗ ತಮ್ಮೇನಹಳ್ಳಿ ಅಲ್ಲ, ಈಗ ನಮ್ಮ ತಮ್ಮೇನಹಳ್ಳಿ ಈಗ ಎಲ್ಲೋ ದೂರದಲ್ಲಿ ಹೊರಟು ಹೋಗ್ಬಿಟ್ಟಿದೆ. ಈಗ ನಮ್ಮ ತಮ್ಮೇನಹಳ್ಳಿ ಗ್ರಾಮದಲ್ಲಿ ಇಂಥ ಕಾರ್ಯಕ್ರಮವನ್ನು ಈಗ ನಾವು ಎಲ್ಲಿ ನೋಡಿರ್ಲಿಕ್ಕಿಲ್ಲ. ಆದ್ರೆ ಇಂಥ ಉಡಿಯಕ್ಕೆ ಕಾರ್ಯಕ್ರಮವನ್ನು ಆದ್ರೆ ಈಗ 400 ಜನ ಆಗಿದ್ದಾರೆ. ಆದ್ರೆ ಈಗ ಸ್ವಲ್ಪ ಹೊತ್ತಿನ ಮುಂದೆ ಒಬ್ಬ ಮಹಿಳೆ, ತಾತಯ್ಯ ನನಗೆ ಉಡಿಯಕ್ಕಿ ಇಲ್ಲ, ನನಗೆ ಉಡಿಯಕ್ಕಿ ಇಲ್ಲ ಅಂತ ಅತ್ಯಂತ ಬಂದು, ಆದ್ರೂ ಈಗ ಆ ಹೆಣ್ಣು ಮಗಳಿಗೆ ಉಡಿಯಕ್ಕೆ ಹಾಕುವುದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಯಾಕಂದ್ರೆ ತಾತಯ್ಯ ನನಗೆ 5 ವರ್ಷ ಆಯ್ತು ಉಡಿಯಕ್ಕೆ ನನಗೆ. ಅದಕ್ಕೆ ನಾವು ಈಗ ಬೇಗ ಬೇಗ ತೇರನ್ನು ಎಳೆಯಬೇಕು. ಆಗ ಈಗ ಸಣ್ಣದಾಗಿ ಹೆಣ್ಣು ಮಕ್ಕಳಿಗೆ ಚಿಕ್ಕದಾಗಿ ಒಂದು ಹಾಡನ್ನು ಹಾಡುವುದಕ್ಕೆ ನಾನು ಬಯಸ್ತೇನೆ. ಅಳಬೇಡ ತಂಗಿ ಅಳಬೇಡ, ಅಳಬೇಡ ತಂಗಿ ಅಳಬೇಡ, ತವರೂರು ಇಲ್ಲಂತ ಅಳಬೇಡ, ಅಳಬೇಡ ತಂಗಿ ಅಳಬೇಡ, ತವರೂರು ಇಲ್ಲಂತ ಅಳಬೇಡ, ತವರೂರು ಇಲ್ಲಂತ ಅಳಬೇಡ.
ಕಡಿಮೆ ತಿಂತಾನಂದ್ರೆ ನಾನು ಬೈದಿರೋ ಬೈಗಳು ಇನ್ನೂ ಒಂದು ಮನಸ್ಸಲ್ಲಿ ಇದೆ ಅಂತೇಳಿ ಇಡು ಇಡು ಅಂತೇಳಿ ಹೇಳುವಂಥ ಮನೆ ಬರುತ್ತೆ. ಜೊತೆಯಲ್ಲಿ ಕೂತ್ಕೊಂಡಾಗ ಮುಕ್ಕುಗಳು ಮುಕ್ಕುಗಳು ನೋಡ್ತಾ ಇರ್ತೀವಲ್ಲ, ಆಗಲೇ ನಮ್ಮ ಆ ಕೋಪ ಅದಿರ್ತಕ್ಕಂಥದ್ದು ಎಲ್ಲವೂ ಹೊರಟೋಗುತ್ತೆ. ಕಣ್ಣು ಹನಿಯಾಗಿ ಹರಿದೋಗಿ ಬಿಡುತ್ತೆ. ಅದನ್ನು ಎಲ್ಲರಲ್ಲೂ ನಮ್ಮಲ್ಲಿ ಪ್ರೀತಿ ಉಳಿಯುತ್ತೆ. ಹಾಗಾಗಿ ದಯವಿಟ್ಟು ನೀವು ಈ ಕೆಲವು ಕುಟುಂಬಗಳ ಆ ಥರ ಇರಬಹುದು ಅಂತ ಭಾವಿಸಿದ್ದೀನಿ. ಇಲ್ಲೇ ಇದ್ದರೆ ಇವತ್ತಿನಿಂದಲೇ ನಿಮ್ಮ ಮನೆಗಳಲ್ಲಿ ಈ ಪ್ರಯೋಗ ಮಾಡಿ, ಖಂಡಿತ ನಿಮ್ಮ ಎಲ್ಲರಲ್ಲೂ ಕೂಡ ಅದೆಂಥ ಪ್ರೀತಿ ಬಾಂಧವ್ಯ ಬೆಳೆಯುತ್ತೆ ಅಂತಕ್ಕಂಥದ್ದು ನೋಡಿ. ದಯವಿಟ್ಟು ಇದನ್ನು ನೀವೆಲ್ಲರೂ ಕೂಡ ಎಲ್ಲ ಕುಟುಂಬಗಳಲ್ಲೂ ನಮ್ಮ ಹಿಂದುತ್ವದ ಕುಟುಂಬಗಳು, ಒಂದು ಬಾಂಧವ್ಯದ ಕುಟುಂಬಗಳು ಎಲ್ಲವನ್ನು ಸಮಬಾಳ್ವೆ ಸಮಬಾಳುವ ಅಂತಕ್ಕಂಥದ್ದು ಒಂದು ಅರ್ಥ ಇದೆ. ಹಾಗಾಗಿ ಈ ರೀತಿಯ ಒಂದು ರೀತಿಯಲ್ಲಿ ನೀವೆಲ್ಲರೂ ಇರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ ಇದ್ದೀನಿ. ಇನ್ನೂ ವಿಚಾರಗಳನ್ನು ಹೇಳ್ತಾ ಹೋದರೆ ಈ ಕಾರ್ಯಕ್ರಮದ ಸಮಯ ತುಂಬ ಕಡಿಮೆ ಇದೆ. ನಿಮ್ಮೆಲ್ಲರೂ ಉಡಿ ತುಂಬಬೇಕು ಮತ್ತು ರಥೋತ್ಸವದ ಕಾರ್ಯಕ್ರಮ ಇದೆ. ಹಾಗಾಗಿ ನಾನು ಇಷ್ಟು ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ಈ ವೇದಿಕೆಯಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಇಲ್ಲಿರುವಂಥ ಎಲ್ಲರಿಗೂ, ಪೂಜ್ಯರಿಗೂ ಸಹ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಪೂಜ್ಯರಿಗೆ ಈ ಒಂದು ಹಾರವನ್ನ ಅರ್ಪಣೆ ಮಾಡ್ತಾ ಇದ್ದಾರೆ. ಅದು ಒಂದು ಸಮಯ. ಈಗ ಪೂಜ್ಯರ ಅರ್ಪಣೆ ಮೇರೆಗೆ ಈ ಒಂದು ಹಾಡನ್ನ ಪ್ರಸ್ತುತ ಪಡಿಸಲಿದ್ದೇನೆ, ಮಾಡಲಿಕ್ಕೆ ದಾರಿ ಇರಲಿದ್ದೇನೆ.